ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೀತಿಯಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ, ಅನ್ನೋರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವೂರು? ಯಾವೂರು?
ಹೊಸಪೇಟೆ ಆಡ್ರಿ.
ಹೊಸಪಟ್ಯಾಳ. ಎಲ್ಲಿ ಬರ್ತಣ್ಣ ಇದು?
ಇಲ್ಲೇ ಕುಂದಗೋಳ ತಾಲೂಕು.
ಕುಂದಗೋಳ ತಾಲೂಕ. ಏನು ಹೇಳ್ತೀರಣ್ಣ ಜೋಡಿ ಇದು?
ಐವತ್ತೈದು.
ಒಂದು ಐವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗಣ ಆರಲ್ಲು ಕಡೆಯಲ್ಲು. ಓಕೆ, ಇವು ಕಿಲಾರ್ಯಾಗ ಬರ್ತಾವಣ್ಣ? ಗಳಕ್ಕೆಲ್ಲ ಹೆಂಗದಾವಣ್ಣ? ಬೇಸದಾವ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆನಾ? ಎರಡು ಕಡೆ ಬರ್ತಾವ. ಹಾಗಾಗಿ ಏನಿಲ್ಲ.
ಏ ಹಾಯ್.
ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್? ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಒಂದು ಇಪ್ಪತ್ತೈದು ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಾನು ಮೊಬೈಲ್ ಇಲ್ರಿ. ನಿಂದು ಅಪ್ಪಾಜಿ ಹೇಳಪ್ಪ.
ಇಲ್ರಿ.
ತೊಂಬತ್ತೈದು ಮೂವತ್ತೆಂಟು ಮೂವತ್ತೆರಡು ಅರವತ್ತೆಂಟು ಮೂವತ್ತೇಳು ಏಳು.
ತೊಂಬತ್ತೈದು ಮೂವತ್ತೆಂಟು ಮೂವತ್ತೆರಡು ಅರವತ್ತೆಂಟು ಮೂವತ್ತು ಮೂವತ್ತೇಳು ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತೀರಣ್ಣ? ಒಂದು ಲಕ್ಷ ಹತ್ತು ಸಾವಿರ. ಜೊತೆಗೆ ಹಳ್ಳಿಕರಣ ಅಲ್ಲಾಗ್ರಿ?
ಅಲ್ಲಾಗಿ ಹೊಸಬಾಯಿ.
ಹೊಸಬಾಯಿ. ಗಳಕ್ಕೆ ಹೆಂಗದವಣ?
ಖಾತ್ರಿ ಅದ.
ಕೂಡ ಖಾತ್ರಿ ಅದ. ಎರಡು ಕಡೆನಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಓ ಹೋ ಅವ ನಡ್ದಾವ ಇವ ಯಾವ ನಡ್ದಾವ?
ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹೋಗ್ಲಿ, ಹೋಗಲ್ಲ ಅಲ್ಲಿ, ಹೋಗಲ್ ಬಿಟ್ಟ ಬಿಡ ಹೋಗ ಅಲ್ಲಿ. ಎರಡು ಕಾಯಿ ಕೂಡ ಅವ್ನ ಕಾಯಾಗ ಅಲ್ಲಿ ಗಟ್ರ ಗಟ್ರಾಗ್ ಬಿದ್ದಾವು.
ಈ ಕಡೆದೊಂದು ತೋರ್ಸ ನಂಗೆ.
ಗಟ್ರಾಗ್ ಗಟ್ರಾಗ್ ಬಿದ್ದಾವಪ್ಪ, ಗಟ್ರಾಗ್ ಗಟ್ರಾಗ್ ಬಿದ್ದಾವ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾಣ? ಒಂದು ಹದಿನೈದು. ಅಲ್ಲಾಗ್ರಿ ಕಡೆಯಲ್ಲು. ಗಳಕ್ಕೆ ಹೆಂಗದಾವ್ರಿ ಹುಡುಕಿಗೆ? ಗಳಕ್ಕೆ ಚಲೋ ಅದಾವ? ಎರಡು ಕಡೆನಾ ಒಂದು ಕಡೆನಾ? ಒಂದು ಕಡೆ ಅದಾವ. ಓಕೆ, ಫೈನಲ್ ಎಷ್ಟು ಬಂದ್ರೆ ಬಿಡ್ತೀಯಣ್ಣ? ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಕೂಡ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಓಕೆ, ನಿಮ್ಮ ಹೆಸರಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳಿ. Eight one nine seven triple five eight two one.
Eight two one.
ವ್ಯಾಪಾರ ಮಾಡ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೀಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರವಿ ರೀ.
ರವಿ. ಯಾವೂರು?
ರಾಮ್ಗೆ.
ರಾಮಗಿರಿ. ಎಲ್ಲಿ ಬರ್ತಣ್ಣ ಇದು?
ಇಲ್ಲ, ಲಕ್ಷ್ಮೀಶ್ವರ್ಲಿಂದ ಐತ್ಲ.
ಲಕ್ಷ್ಮೀಶ್ವರದಿಂದ ಐದು ಕಿಲೋಮೀಟ್ರಾ? ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಮೂವತ್ತು ಹೇಳಿ.
ಒಂದು ಲಕ್ಷ ಮೂವತ್ತು ಸಾವಿರ.
ಹ್ಞೂ ರೀ.
ಎಲ್ಲಗಣ?
ಎರಡು ಹೊಸಬಾಯಿ.
ಎರಡು ಹೊಸಬಾಯ.
ಹ್ಞೂ ರೀ.
ಜೊತೆಗೆ ರೀ?
ಜೊತೆಗ ಇವು ಕಿಲಾರಿ, ಇದು ಜವಾರಿ ಬರ್ತವೆ ನೋಡ್ರಿ.
ಜವಾರಿ ಬರ್ತಾವ.
ಹ್ಞೂ ರೀ.
ಹುಡುಕಿಗೆ ಹೆಂಗದವಣ್ಣ?
ಹೆಂಗೆ ಯಾರ ಹುಡ್ಕಲ್ರಿ ಅವು.
ಎರಡು ಕಡೆ ಅದಾವ,
ಹೇಳೋದು ಒಟ್ಟೆ ಬಳಗ ಹೊಡೆಯೋದು ಯಾವುದಿಲ್ಲ.
ಯಾವುದಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಇಪ್ಪತ್ತು ಬಂದ್ರೆ ಬಿಡೋದು.
ಓಕೆ ಫ್ರೆಂಡ್ಸ್, ಹುಡಕ್ಕೆ ಖಾತ್ರಿ ಹೇಳ್ತಾರೆ ನೋಡ್ರಿ. ಒಂದು ಇಪ್ಪತ್ತಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತ್ಮೂರು ಹತ್ತು ಎಪ್ಪತ್ತೊಂಬತ್ತು ಮೂವತ್ತೊಂದು ತೊಂಬತ್ತು.
ಹಾಂ ರೀ. ಹಾಂ ಹಾಂ ಒಂದು ಇಪ್ಪತ್ತು ಫೈನಲ್ ರೀ.
ಹ್ಞೂ ರೀ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೆ ಒಂದು ಅರವತ್ತು ಹೇಳ್ತೇನೆ ರೀ.
ಒಂದು ಲಕ್ಷ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲ ಮೇಲೆ ಎಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಇವ್ ಜೊತೆಗೆ ರೀ?
ಬರ್ರಿ.
ಇವ್ ಜೊತೆಗೆ ಮೂಡ್ಲನ ಎಳಿಕರ ಅಲ್ಲಗಣ ಹೊಸಬಾಯ?
ಹಳ್ಳಿಕಾರ್ ಹಳ್ಳಿಕಾರ್. ಹಾಂ, ಇವು ಹೊಸಬೈ.
ಬೆಳಗ್ಗೆ ಹೆಂಗದವಣ?
ಬೆಳೆಯಕ್ಕೆ ಹೆಂಗಾರ ಹುಡ್ಕಲ್ ಬಿಡ್ರಿ ಅವು.
ಖಾತ್ರಿ.
ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇವು ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾವಂತ ನೋಡ್ರಿ.
ಇಲ್ಲ ಬಿಡಪ್ಪ, ಮತ್ತೆ ಅವ್ನ್ ಎಲ್ಲ ಅರ್ಥ ಎಲ್ಲ ಕೊಡೋದೈತಿ ನೋಡೋಣ.
ಬ್ಯಾಕ್ ಸೈಡ್ ಕೂಡ ತೋರಿಸಿದ್ವಿ ನೋಡ್ರಿ.
ಅವ್ನ ಆದಾಗ ಹಾಕಲಿ, ನನಗೆ ಆದಾಗ ನಾ ಮಾಡ್ಕೊಂತೀನಿ.
ಬಾಲಾಗಿಲ್ಲ ಎಲ್ಲ ಚೆನ್ನಾಗಿದೆ ನೋಡ್ರಿ.
ಸಮಸ್ಯೆ ಐತಿ ಅಂತಂದು ಏಟ್ ನಾಡ ಅನ್ಬೋದು. ಮತ್ತೆ
.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಇವು ಹಳ್ಳಿಕರ್ದಾಗಣ. ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಚಿಕ್ಕ ಸೈಜ್ ಜೋಡಿನೇ, ಬಾಲ ಹಿಂಗಲ್ಲೆಲ್ಲ ಚೆನ್ನಾಗಿದೆ. ಏನು ಹೇಳ್ತೀರಣ್ಣ ಜೋಡಿ? ಒಂದು ಲಕ್ಷ ಐದು ಸಾವಿರ. ಅಲ್ಲಗಣ ಆರಲ್ಲ? ಎರಡು ಎರಡು ಆರಲ್ಲ ಅಂತ ನೋಡ್ರಿ. ಬೆಳಕು ಹೆಂಗದವಣ್ಣ?
ಹತ್ರ
ಖಾತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಬರ್ತದೆ.
ಆಯ್ತು, ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಲಕ್ಷ ರೀ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಯಾವ್ರಣ್ಣ?
ನಮ್ಮ ಸಿಕ್ಕಂತ ತಾಲೂಕು ಚಿಕ್ಕಮಗಳೂರು.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೆರಡು ಅರವತ್ತೆಂಟು ನಲ್ವತ್ತು.
ಹಾಂ ಹಾಂ ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಕಾಯ್ದಿಲ್ಲ.
ಹಾಯ್.
ಏನು ಹೇಳ್ತೀರಣ್ಣ? ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಒಂಟಿ ಎತ್ತು ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ ವ್ಯಾಪಾರ. ಅಲ್ಲಗಣ?
ಕಡೆಲ್ಲ ಐತಿ.
ಕಡೆಯಲ್ಲ. ಗಳಕ್ಕೆ ಹೆಂಗೈತಣ್ಣ? ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಐತೆ. ಹಾಯದೇನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ನಲ್ವತ್ತೆಂಟು ಸಾವಿರ. ಫ್ರೆಂಡ್ಸ್, ಎತ್ತು ನಲ್ವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
Rajuddin
ಯಾವೂರು?
Lakshmi.
Mobile number ಹೇಳಿ.
Nine one zero eight four five four zero one seven.
ಹಾಂ ಹಾಂ Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ರಣ್ಣ ಎತ್ತು?
ಖಾನಾಪುರ.
ಸಿರಟ್ಟಿಯಲ್ಲಿ ಖಾನಾಪುರ. ಏನು ಹೇಳ್ತಾರಣ್ಣ ಜೋಡಿ?
ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು ಸಾವಿರ. ಜೊತೆಗೇನು ಬರ್ತಾವ್ರಿ?
ಹಳ್ಳಿ ಕಾಲ.
ಹಳ್ಳಿಕರ. ಅಲ್ಲಗಣ?
ಈಗ ಹೊಸಬಾಯನ.
ಹೊಸಬಾಯ. ಹುಡುಕಿಗೆ ಹೆಂಗದವಣ್ಣ?
ಗ್ಯಾರಂಟಿ ಅದ.
ಖಾತ್ರಿ ಕೊಡ್ತೀರಾ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಒಂದು ಇಪ್ಪತ್ತೊಂದು ಕೊಡ್ತೇವೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ನಾಗರಾಜನ.
ನಾಗರಾಜು. ಯಾವ್ರಣ್ಣ?
ಖಾನಾಪುರ, ಶಿರಹಟ್ಟಿ ತಾಲೂಕು.
ಶಿರಹಟ್ಟಿ ತಾಲೂಕು, ಖಾನಾಪುರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ನಾಲ್ಕು ಮೂವತ್ತೊಂದು ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು.
ಹಾಂ ಹಾಂ ವ್ಯಾಪಾರ ಮಾಡ್ತೀರಾ ರೈತರಣ್ಣ?
ವ್ಯಾಪಾರ.
ವ್ಯಾಪಾರಸ್ಥರ.
ಎಲ್ಲ ಕಡಿಮೆ ಹೇಳಿದ್ರ ಸರಿ ನೀ ಬಿಡಲೆ, ಎತ್ ಮುಗಿಬೇಕಾರ ಅದನಿ
ಇಲ್ಲ ಬಿಡ್ರಿ, ಇಲ್ಲ.
ವ್ಯಾಪಾರ ನಡೀತಾ ಇದೆ ನೋಡಿ ಇಲ್ಲಿ.
ಬಿಡ, ಎತ್ತಿದ್ ಬಿಡ ತಗೋ ನಡಿ.
ಬಿಡ ಬಿಡ ಇಲ್ಲ ಬಿಡ, ಇಲ್ಲ.
ನಮ್ಮ ಮುಂದ್ ಸುಳ್ಳು ಮಾತಾಡ್ಬೇಡ, ಹಿಂದಿದ್ ಮಾತಾಡ್ಬೇಕ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಸನ.
ಎಷ್ಟು ಜೋಡಿ ಅದಾವಣ್ಣ ಕರುಗಳು?
ಮೂರು ಜೋಡಿ ಅದು.
ಮೂರು ಜೋಡಿ. ಎಲ್ಲ ಹಳಿಕೆರಣ್ಣ ಇವು? ಈ ಜೋಡಿ ಏನು ಹೇಳ್ತೀರಣ್ಣ?
ಜೋಡಿ ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಅಲ್ಲಿ ಮಾಡ್ಯಾವಿಲ್ರಿ ಇನ್ನು?
ಇನ್ನೂ ಮಾಡಿಲ್ಲ.
ಎಷ್ಟು ವರ್ಷದ ಅದಾವಣ್ಣ? ಎರಡು ವರ್ಷದ ಅದಾವ. ಏನೋ ಗಳೆ ರೂಢಿ ಅದಾವ ರೀ?
ನಾಲ್ಕು ಸಾಕು ಮಾಡ್ಯಾವ್ರಿ.
ಹಾಗೆ ಸಾಗದಾವ, ಚಕಡಿ ಅಷ್ಟೇ ಹೋಗ್ತಾವ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ ಫೈನಲ್?
ಎಂಬತ್ತೈದು ಬಂದ್ರೆ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ಅಣ್ಣ ತೊಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಎಷ್ಟು ವರ್ಷದ ಅದಾವಣ್ಣ?
ಈಗ ಒಂದು ಹಲ್ಲು ಹಚ್ಚೈತಿ, ಒಂದು ಹಲ್ಲು ಹಚ್ಚಿಲ್ಲ.
ಒಂದು ಹಲ್ ಮಾಡೈತೈತ್ರಿ ಅದಾಗ. ಈ ಕಡೆದು ಹಲ್ ಮಾಡೈತ್ರಿ ಇದು. ಇದು ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಅದಾವ್ರಿ?
ಹಾಂ, ಹಂಗೆ ಸಾಕದಾವ.
ಸರಿಯಾಗಿ ಸಾಗದಾವ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಜೋಡಿ?
ಈಗ ಒಂದು ಎಂಬತ್ತೈದು ಸಾವಿರ ಬಂದ್ರೆ ಬಿಡ್ತಾವ್ರಿ.
ಇದು ಎಂಬತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಕೂಡ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹೌದು. ಈ ಜೋಡಿ ಅಣ್ಣ?
ಇದ್ರಿ ಇದು ಎಪ್ಪತ್ತೈದು ಸಾವಿರ ಆದ್ರೆ ಬಿಡ್ತಾವ್ರಿ.
ಹಾಂ, ಎಪ್ಪತ್ತೈದು ಸಾವಿರ. ಬಿಡೋದಣ್ಣ?
ಬಿಡೋದು ಎಪ್ಪತ್ತೈದು ಒಂಬತ್ತು ಸಾವಿರ ಹೇಳ್ತಾರೆ.
ಬಿಡೋದು ಎಪ್ಪತ್ತೈದು ಸಾವಿರನಾ? ಇವು ಎರಡು ವರ್ಷದ ಅದಾವಣ್ಣ? ಇನ್ನೂ ಇಲ್ಲ, ಕಡಿಮೆ ಅದಾವ. ಎಪ್ಪತ್ತೈದು ಸಾವಿರ ಫೈನಲ್ ಅಣ್ಣ. ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದು ಮೂರು ಜೋಡಿ ಊರುಗಳು ತೋರಿಸಿದ್ದೆ ನಿಮಗೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Double nine six four nine five four zero three eight.
Double nine six four nine five four zero three eight. Mahbubali ಇದೆ. ಯಾವ್ರಣ್ಣ? ಮಾಸನಕಟ್ಟಿ.
ಹಾ, ಹಂಗ್ ಹೊಡಿಬೇಕು ನೋಡ. ತಮಾಷೆ ಹೊಡ್ರಿ ಏನ?
ಹಳ್ಳಿನ ಹೊಡಿಬೇಡ ಅಂತ ಹೇಳ್ತಾವ.
ಅದ ಸಪ್ಪಳಕ್ಕವು, ಅದಕ್ಕ ಹೊಡಿಬೇಡ ಅಂತ ಹೇಳ್ತಾವ.
ಯಾವ್ರಣ್ಣ ಎತ್ತು? ಅಲ್ಲಣ್ಣ, ಯಾವ ಊರು ಎತ್ತು?
ಸಿಗ್ಗಾವ್.
ಶಿಗ್ಗಾಂವ್ ರೀ. ವ್ಯಾಪಾರ ಆಗ್ಯಾವನ್ರಿ?
ವ್ಯಾಪಾರ ಆಗ್ಯಾವ.
ಎಷ್ಟಕ್ಕಾಗ್ಯಾವಣ್ಣ?
ಎಂಬತ್ಮೂರು.
ಎಂಬತ್ಮೂರು ಸಾವಿರ. ಅಲ್ಲಾಗೇನವ್ರಿ?
ಆರಲ್ಲಿ.
ಆರಲ್ಲ. ಯಾವ್ರಣ್ಣ ತೊಗೊಂಡವ್ರು?
ಗದಿಗಿನ. ಅಸುಂಡಿ ಅಸುಂಡಿ ಅಸುಂಡಿ.
ಗದಗ. ಗದಗ ಹಸುಂಡಿ. ಏನು ಹೇಳ್ತೀರಣ್ಣ ಜೋಡಿ? ಎಪ್ಪತ್ತೈದು ಸಾವಿರ. ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಈ ಜವಾರಿಣ್ಣ ಅಲ್ಲಾಗ್ರಿ? ಹೊಸಬಾಯಿ. ಓಕೆ, ಹೊಸಬಾಯಿ ಅಂತ ನೋಡ್ರಿ. ಬೆಳಕು ಹೆಂಗದ ಅಣ್ಣ?
ಚಲೋ.
ಚಲೋ ಅದ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಈಗ ಹೆಂಗದ ಬಲ್ಕ ಬೆಳೆಯೋದು
ಬಲ್ಕ ಬಿಳಿಯೋದು ಎಡಕ್ಕೆ ಕರಿಯೋದ್ರಿ. ಹೆಂಗದ ಹಂಗೇನಾ? ಆಯದ್ಗಿದ್ದೇನಿಲ್ಲಣ್ಣ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಅರವತ್ತೈದು ರೀ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಯಾವ್ರಣ್ಣ?
ಮಾಚಿನ.
ಎಲ್ಲಿ ಬರ್ತಾನೆ ಇದು?
ಶಿರಹಟ್ಟಿ ತಾಲೂಕು.
ಶಿರಹಟ್ಟಿ ತಾಲೂಕು ಮಾಚನಹಳ್ಳಿ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಯಲ್ಲಪ್ಪ.
ನಿಮ್ಮ ಮೊಬೈಲ್ ನಂಬರ್?
ಒಂಬತ್ತೇಳು ನಲವತ್ತು ಎಪ್ಪತ್ತಾರು ಐವತ್ತು ಹದಿನಾರು.
ತೊಂಬತ್ತೇಳು ನಲ್ವತ್ತು ಎಪ್ಪತ್ತಾರು ಐವತ್ತು ಹದಿನಾರು. ನೂರು ನೋಡ್ರಿ ಎತ್ತುಗಳು. ಅರವತ್ತೈದು ಸಾವಿರ ಅಣ್ಣ. ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ ಜವಾರಿ ಎತ್ತುಗಳು. ಫ್ರೆಂಡ್ಸ್, ಇದೊಂದು ಎರಡು ಜೋಡಿ ಎತ್ತುಗಳಿದೆ ನೋಡ್ರಿ. ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ರವಿ ಬೆಟಗೇರಿ.
ಯಾವೂರು?
ರಾಮಗಿರಿ.
ರಾಮಗಿರಿ. ಏನು ಹೇಳ್ತೀರಣ್ಣ ಜೋಡಿ ಇದು?
ಇವಕ್ಕೆ ಒಂದು ನಲ್ವತ್ತು ಹೇಳಿ.
ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗಣ?
ಹೊಸಬಾಯಿ.
ಹೊಸಬಾಯಿ. ಹೂಡಕ್ಕೆ ಹೆಂಗದ ಅಣ್ಣ?
ಗ್ಯಾರಂಟಿ ಕೊಡ್ತಾನೆ.
ಖಾತ್ರಿ ಅದಾವ?
ಹಾಂ.
ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ ಅಣ್ಣ.
ಒಂದೇ ಕಡೆ. ಹೆಂಗದ ಹಂಗೇನಾ?
ಹಾಂ, ಇದು ಹೆಂಗೆ ಹಂಗೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದು ಇಪ್ಪತ್ತು ಬಂದ್ರೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಒಂದೊಂದು ಜೋಡಿ ಎತ್ತುಗಳಿದೆ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೆ ಒಂದು ಅರವತ್ತು ಹೇಳ್ತಾನೆ.
ಒಂದು ಲಕ್ಷದ ಅರವತ್ತು ಸಾವಿರ.
ಹಾಂ.
ಇವು ಅಲ್ಲಗಣ?
ಅವು ಹೊಸಬಾಯಿ ಅಣ್ಣ.
ಇವು ಹೊಸಬಾಯಿನಾ? ಇವು ಜೊತೆಗೆ ರೀ?
ಹಳ್ಳಿ ಕಾರ್ಮಿಕ.
ಹಳ್ಳಿಕರ. ಕೂಡಕ್ಕೆ ಹೆಂಗದವಣ?
ಅವು ಕತ್ರಿ.
ಖಾತ್ರಿ. ಎರಡು ಕಡೆನಾ ಒಂದು ಕಡೆನಾ?
ಅವು ಒಂದ ಕಡೆಗೆ.
ಹೆಂಗದ ಹಂಗೇನಾ?
ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಅರವತ್ತೇಳು.
ಒಂದು ಅರವತ್ತು. ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಒಂದು ಮೂವತ್ತೆರಡು.
ಒಂದು ಲಕ್ಷದ ಮೂವತ್ತು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಎಂಬತ್ತ್ಮೂರು ಹತ್ತು ಎಪ್ಪತ್ತೊಂಬತ್ತು ಮೂವತ್ತೊಂದು ತೊಂಬತ್ತು.
ಎಂಬತ್ತ್ಮೂರು ಹತ್ತು ಎಪ್ಪತ್ತೊಂಬತ್ತು ಮೂವತ್ತೊಂದು ತೊಂಬತ್ತು. ಹೂಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ?
ಹಾಂ, ಖಾತ್ರಿ.
ವ್ಯಾಪಾರ ಅವನ ಮಾತಾಡೋದು.
ಕಪ್ಪು ಬಣ್ಣದ ಎತ್ತುಗಳು ಬಂದವ ನೋಡ್ರಿ ಈ ವಾರ, ರೈತರು ಇಲ್ಲ.
ಹೊಕ್ಕಿದ್ರು ಇರ್ತಿದ್ರಿ ನೀನ್ ಮನಸ್ಸು.
ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.